ಎಸ್, ಬೇರೆ ಬೇರೆ ಕಡೆ ಇರ್ತಿದ್ವಿ, ಥಿಯೇಟರ್ ಮುಂದೆ ಇರ್ತಿದ್ವಿ, ಬೇರೆ ಬೇರೆ ಕಡೆ ಲೈವ್ ಎಲ್ಲ ಕೊಡ್ತಾ ಇದ್ವಿ. ಬಟ್ ಈ ಕಾರ್ ಮುಂದೆ ಯಾಕೆ ಇವ್ರಿಗೂ ಅದ್ರಲ್ಲೂ ಕಾರ್ ಒಳಗೆ ಕೂತ್ಕೊಂಡು ಏನಿದು ಈ ಥರ ಪೋಸ್ ಕೊಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಂದಲ್ಲ ಈ ಕಾರು, ಆದರೆ ನಾನು ಶೋಕಿ ಮಾಡ್ತಿದ್ದೀನಿ ಈ ಕಾರಲ್ಲಿ ಕೂತ್ಕೊಂಡು ಅಷ್ಟೇ. ಈ ಕಾರ್ ಯಾರ್ದು ಗೊತ್ತಾ? ಈ ಕಾರು ಒಂದು ರೋಚಕ ಸ್ಟೋರಿ ಕೇಳಿ ನೀವು ಸಹ ಶಾಕ್ ಆಗ್ತೀರಾ. ಆ, ಗೊತ್ತಿರ್ಬೋದು, ಮಾಸ್ತಿ ಕನ್ನಡದ ಆಸ್ತಿ ಅಂತ ಸಿಕ್ಕಾಪಟ್ಟೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ famous dialogue writer. So Masti sir ಯಾರಿಗೆ ಗೊತ್ತಿಲ್ಲ ಗುರು, ಏನು ಡೈಲಾಗು ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಆದರೆ ಅದೇ ಮಾಸ್ತಿ ಸರ್ಗೆ ಈ ಕಾರ್ ಗಿಫ್ಟ್ ಕೊಡ್ತಾರೆ, ಅದು ಯಾರು? ಕಾಟೇರ ಸಿನಿಮಾ ಸಕ್ಸಸ್ ಖುಷಿಯಲ್ಲಿ ರಾಕ್ಲೈನ್ ವೆಂಕಟೇಶ್ ಅವರು ಮಾಸ್ತಿ ಅವರಿಗೆ ಈ ಕಾರನ್ನ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ನನ್ನ ಜೊತೆ ಮಾಸ್ತಿ ಅವರು ಇದ್ದಾರೆ, ಮಾತಾಡೋಣ ಎಷ್ಟು ಖುಷಿ ಆಗಿದ್ದಾರೆ ಅಂತ. First of all congratulation sir, car gift ಕೊಟ್ಟಿದ್ದಾರೆ.
ಮಾಸ್ತಿ ಕನ್ನಡದ ಆಸ್ತಿ ಅಂದರೆ ಅದು ದೊಡ್ಡವರು ವೆಂಕಟೇಶ್ ಅಯ್ಯಂಗಾರನ್ನ ಮಾತು ಹೇಳೋದು. ಬಟ್ ನೀವೆಲ್ಲ ಪ್ರೀತಿಯಿಂದ ಅದನ್ನೇ ಹೇಳ್ತಾ ಇದ್ದೀರ. ನಾನು ಆ ಊರಲ್ಲಿ ಹುಟ್ಟಿರೋದ್ರಿಂದ ಸೊ ನಿಮಗೆ thanks ಹೇಳ್ತೀನಿ. ಮತ್ತು ಕಾರು ನೀವು ಆವಾಗಿಂದ ನಿಮ್ಮ ಕಾರು ಅಂತ ಹೇಳ್ತಾ ಇದ್ದಾಗ ಒಂದು ಖುಷಿ ಆಗುತ್ತೆ. ನಾನು ಈ ಒಂದು ಉಡುಗೊರೆಗೆ ನಾನು ರಾಕ್ಲೈನ್ ಸರ್ಗೆ, ದರ್ಶನ್ ಸರ್ಗೆ ಮತ್ತು ತರುಣ್ ಸರ್ಗೆ ಆಭಾರಿಯಾಗಿದ್ದೀನಿ. ಒಂದು ಸಿನಿಮಾ ಗೆದ್ದ ಮೇಲೆ ಒಂದು ಯಾವುದೇ ಒಂದಷ್ಟು ಅಮೌಂಟೋ ಮತ್ತೊಂದೋ ಒಂದು ಕವರ್ಗೆ ಹಾಕ್ಬಿಟ್ಟು ಕೊಟ್ಟಿದ್ರೆ ನಡೆಯೋದು. ಆದರೆ ಅವ್ರಿಗೆ ಬರಹಗಾರರ ಮೇಲಿರೋ ಪ್ರೀತಿ, ಆ ಸಿನಿಮಾ ಕಾರಣೀಕರ್ತರಾಗಿರೋರ ಮೇಲೆ ಇರೋ ಪ್ರೀತಿ, ಸೊ ಈ ಈ ಮಟ್ಟಕ್ಕೆ ಅವರೇ ಹೋಗಿ ಆ ಕಾರ್ಗಳನ್ನ ಸೆಲೆಕ್ಟ್ ಮಾಡಿ, ಕಲರ್ಸ್ನ ಸೆಲೆಕ್ಟ್ ಮಾಡಿ ಇವತ್ತು ಅವ್ರ ಮಾಲಲ್ಲಿ ಪಾರ್ಕಿಂಗ್ ಲಾಟಲ್ಲಿ ಈ ಥರ ನಿಲ್ಲಿಸ್ಕೊಂಡು ಕೊಡ್ತಾ ಇರೋದು ಒಬ್ಬ ರೈಟ್ರಾಗಿ ನನಗೆ ಇದೊಂದು ಒಂದು ಒಂದು ಒಳ್ಳೆ ಮೊಮೆಂಟ್ ಅಂತ ಅನಿಸುತ್ತೆ.
ಎಸ್ ಸರ್, ಕಾರ್ ಅಂದ್ರೆ ಒಂದು ಕನಸು ಯಾರಿಗೇ ಆಗಿರ್ಬೋದು, ನನ್ನ ದುಡ್ಡಲ್ಲಿ, ನನ್ನ ಸ್ವಂತ ದುಡ್ಡಲ್ಲಿ ಕಾರ್ ತಗೊಬೇಕು ಅಂತ ಆಸೆ ಅಂತ. ಸೊ ನಿಮ್ಗೆ ಈ ಥರ ಒಂದು ಡ್ರೀಮ್ ಇತ್ತಾ ಸರ್? ಆ ಡ್ರೀಮ್ ಫುಲ್ಫಿಲ್ ಆಗಿದೆಯಾ ಸರ್? ಯಾವ ಥರ ಅಂತ?
ಮಧ್ಯಮ ವರ್ಗದವ್ರಿಗೆ ಅಂದಾಗ ಕಾರು ಅನ್ನೋದು ದೊಡ್ಡ ಮಾತು. ಮತ್ತು ನಾವು ಬಾಲ್ಯದಿಂದ ಸೈಕಲ್ ಸೈಕಲ್ ಹೊಡ್ಕೊಂಡು ಅದೊಂದು ರೌಂಡ್ ಸಿಕ್ಕಿದ್ರೆ ಸಾಕು ಅಂತ ಆಸೆ ಪಟ್ಟವರು. ಸೊ ಇವತ್ತು ಕಾಟೇರ ನಾನು ನಿಮ್ಮ ವಾಹಿನಿ ಮೂಲಕ ನಾನು ಜನಗಳಿಗೆ thanks ಹೇಳ್ತೀನಿ. ಏಕೆಂದರೆ ನೀವುಗಳು ಒಂದು ಒಳ್ಳೆ ಸಿನಿಮಾನ ನೋಡಿ ಪ್ರೀತಿಸಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ರಾಕ್ಲೈನ್ ಸಾರು ಅವರು ನಮ್ಮಗಳಿಗೆ ಈ ಮೂಲಕ ಉಡುಗೊರೆಗಳನ್ನ ಕೊಟ್ಟು ಬೆನ್ನು ತಟ್ಟಿದ್ದಾರೆ. ಸೊ ನಮ್ಮ ಜವಾಬ್ದಾರಿ ಇನ್ನು ಸ್ವಲ್ಪ ಹೆಚ್ಚಿದೆ ಅಂತಲೇ ಹೇಳ್ಬೋದು.
ಎಸ್, ಕಾಟೇರ ಸಿಕ್ಕಾಪಟ್ಟೆ ಸಕ್ಸಸ್ ಆಯಿತು, ಡೈಲಾಗ್ ಬರೆದ್ರಿ. ಸೊ ಇದೊಂಥರ ನೆಕ್ಸ್ಟ್ ಬರೋರಿಗೆ ಒಂದು ಒಳ್ಳೆ ಇದಂತ ಅನ್ಸುತ್ತಲ್ವ ಸರ್? ಯಾಕಂದರೆ ಒಬ್ರು ಪ್ರೊಡ್ಯೂಸರು ಡೈಲಾಗ್ ರೈಟರ್ಗೆ ಗುರ್ತಿಸಿ ಕೊಡೋದು ಈಸಿ ಅಲ್ಲ. ಹೀರೋ ಹೀರೋಯಿನ್ಸು ಮೈನು. ಈ ಕಾಟೇರ ಅನ್ ಕಾಟೇರ ಅಂತಲ್ಲ, ಯಾವುದೇ ಸಿನಿಮಾದು ಹೀರೋ ಹೀರೋಯಿನ್ಸ್ ಮೇಲೆ ಹೋಗುತ್ತೆ. ಯಾರೂ ಸಹ ಐಡೆಂಟಿಫೈ ಮಾಡಲ್ಲ, ಡೈಲಾಗ್ ರೈಟರ್ ಆಗಿರ್ಬೋದು, ಬೇರೆ ಯಾರನ್ನೂ ಐಡೆಂಟಿಫೈ ಮಾಡಲ್ಲ. ಬಟ್ ಇದನ್ನು ಐಡೆಂಟಿಫೈ ಮಾಡಿ ಕೊಟ್ಟಿದ್ದಾರೆ ಅಂದರೆ ಒಂದು ಗ್ರೇಟ್ ಅನ್ಸುತ್ತೆ.
ಹೌದು, ಇದು ಮೊನ್ನೆ ಜೈಲರ್ ಸಿನಿಮಾ ಹಿಟ್ಟಾದಾಗ ಆ ನಿರ್ಮಾಪಕರು ಅವ್ರ ಟೀಮ್ಗೆ ಕೊಟ್ಟಿರೋದು ನಾವು ಪೇಪರ್ಗಳಲ್ಲಿ ಓದಿದ್ವಿ, ನ್ಯೂಸಲ್ಲಿ ನೋಡಿದ್ವಿ. ಸೊ ಇವತ್ತು ನಮಗೆ ನಮ್ಮ ಕಣ್ಮುಂದೆ ನಮ್ಗಳಿಗೆ ಈ ಅನುಭವ ಆದಾಗ, ಮತ್ತು ನೀವು ನೀವುಗಳೆಲ್ಲ ಈ ಥರ ಪ್ರೀತಿ ಕೊಡ್ತಾ ಇರೋದು, ಶಬಾಷ್ ಅಂತ ಇರೋದು ಒಬ್ಬ ರೈಟ್ರಾಗಿ ನನಗೆ ತುಂಬ ಖುಷಿ ಕೊಡುತ್ತೆ. ಮತ್ತು ಇದೊಂದು ಎಲ್ಲರೂ ಒಂದು ಒಳ್ಳೆ ಚಿತ್ರ, ಒಂದು ಒಳ್ಳೆ ಪ್ರಯತ್ನಕ್ಕೆ, ಸೋಲು ಗೆಲುವು ನಮ್ಮ ಕೈಲಿರಲ್ಲ, ಒಳ್ಳೆ ಪ್ರಯತ್ನಕ್ಕೆ ನಿರ್ಮಾಪಕರುಗಳು ಈ ಥರ ಒಂದು ರೈಟರ್ಸ್ನ, ಟೆಕ್ನಿಷಿಯನ್ಸ್ನ ಪ್ರೋತ್ಸಾಹ ಕೊಡೋದು ಚೆನ್ನಾಗಿರುತ್ತೆ.
ದರ್ಶನ್ ಸರ್ ಬಂದು ಚಾಲನೆ ಕೊಟ್ಟರು ನಿಮ್ಮ ಕಾರಿಗೆ, ಸೊ ಹೇಗೆ ಅನ್ನಿಸ್ತು?
ಹಾಂ, ದರ್ಶನ್ ಸಾರು ನಾನು ಅವ್ರ ಕಿವಿಲಿ ಹೇಳ್ದೆ, ಕಾರ್ ಅವರು ಕೊಡ್ತಾರೆ ಅಂತ ಹೇಳಿದ ತಕ್ಷಣ ಸಾರ್ ಐಡಿಯಾ ನಿಮ್ಮದೇನಾ ಅಂತ ಅವ್ರು ನಕ್ಕಿದ್ರು. ಆ್ಯಕ್ಚುಲಿ ಎಲ್ಲ ಡಿಸ್ಕಸ್ ಮಾಡಿರ್ತಾರೆ, ರಾಕ್ಲೈನ್ ಸಾರು, ದರ್ಶನ್ ಸಾರು, ತರುಣ್ ಸಾರು ಎಲ್ಲ ಮಾತಾಡಿ ಈ ಥರದ್ದೊಂದು ಕೊಡೋಣ, ಏಕೆಂದರೆ ಸಕ್ಸಸ್ಸು ಇದ್ರ ಪಾಲುದಾರಿಕೆಯಲ್ಲಿ ಅವರು ಇದ್ದಾರೆ ಅಂತ ಹೇಳಿದಾಗ ಒಬ್ಬ ರೈಟ್ರಾಗಿ ಹೌದು ನಾವು ಏನೋ ಮಾಡಿದ್ದೀವಿ ಚಿತ್ರದಲ್ಲಿ ಅಂತ ಆಯ್ತು. ಮತ್ತು ಜನರ ಪ್ರೀತಿ ಅದೇ ಅಲ್ಟಿಮೇಟ್. ಅವರು ಸಿನಿಮಾಗಳನ್ನ ನೋಡಿ ನಮ್ಮಂಥವ್ರನ್ನ ಗುರುತಿಸಿದಾಗ, ಈ ನಿರ್ಮಾಪಕರು ಈ ಥರ ಒಂದು ಬೆನ್ನು ತಟ್ಟಿದಾಗ ಎಲ್ರಿಗೂ ಖುಷಿಯಾಗತ್ತೆ.
ಮನೆಯಿಂದ ಯಾವ್ದ್ರಲ್ಲಿ ಬಂದ್ರಿ ಸರ್?
ಮನೆಯಿಂದ ಹಂಗೆ ಬಂದ್ವಿ.
ಅಲ್ಲ, ನಾನು ಯಾಕೆ ಕೇಳಿದೆ ಗೊತ್ತಾ, ಮನೆಯಿಂದ ಬರತ್ತಿಗೆ ಈ ಸರ್ಪ್ರೈಸ್ ನಿಮಗೆ ಗೊತ್ತೇ ಇರಲಿಲ್ಲ ಅನ್ಸುತ್ತಲ್ವಾ?
ಇಲ್ಲ ಇಲ್ಲ, ಯಾವುದೂ ರಿವೀಲ್ ಮಾಡಿರಲಿಲ್ಲ. ಅಂದರೆ ರಾಕ್ಲೈನ್ ಸರ್ ನಿಮ್ಮನ್ನು ಭೇಟಿ ಆಗಬೇಕಂತೆ ಅಂತ ಹೇಳ್ತಿದ್ರು. ಸರಿ, ನಮ್ಮ ನರಸಿಂಹಣ್ಣ ತ ಮ್ಯಾನೇಜರು ಇದ್ದಾರೆ, ನಾವು ಕಾಟೇರ ಮ್ಯಾನೇಜರು, ಅವ್ರು ಹೇಳಿದ್ರು ಸರಿ ಆರು ಗಂಟೆಗೆ ಇಲ್ಲಿರಿ ಅಂದರು. ನಾವು ಬಂದ್ವಿ. ಆರಾಯಿತು, ಆರೂವರೆ ಆಯಿತು. ಸರಿ ಒಬ್ಬೊಬ್ಬರೇ ನೀವೆಲ್ಲ ಇದ್ರಲ್ಲ, ನಮಗೇನೋ ಮೋಸ್ಟ್ಲಿ ಕಾಟೇರ ಟೂ ಏನಾದರೂ ಅನೌನ್ಸ್ ಮಾಡ್ತಾರಾ, ಇಲ್ಲ ಬೇರೆ ಇನ್ನೊಂದೇನಾದರೂ ಮಾಡ್ತಾರಾ ಅಂತ ನೋಡಿದಾಗ ನಿಮ್ಗೆ ಈ ಥರ ಅಂತ ಹೇಳಿದ್ರು. ಸರ್ಪ್ರೈಸ್.
ಮನೇಲಿ ಹೇಳಿ ಬಂದಿ ಗೊತ್ತೇ ಇಲ್ಲ ಅನ್ಸುತ್ತಲ್ಲ, ಈಗ ಮನೆಗೆ ಹೋದ್ರೆ ಹೆಂಗ್ ಅನ್ಸುತ್ತೆ ಮನೆಯವ್ರ ರಿಯಾಕ್ಷನ್?
<laughs> ಅದು ಗೊತ್ತಿಲ್ಲ, ಬಟ್ ಇಲ್ಲಂತೂ ಒಂದು ಒಳ್ಳೆ ಸಂತೋಷ ಆಯಿತು. ಮತ್ತು ನೀವುಗಳೆಲ್ಲ ನಿಮ್ಮ ಮುಖದಲ್ಲಿ ಒಂದು ಸಂತೋಷ ನೋಡಿದ್ನಲ್ಲ, ಅಂದರೆ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಅಂತ ನಿಮ್ಮ ಮುಖ ಮುಖಗಳಲ್ಲಿ ಕಾಣ್ತಾ ಇತ್ತು. ಒಳ್ಳೆ ಮೂಮೆಂಟ್ ಇದು.
ಎಸ್, ಮುಂದೆ ಮುಂದೆ ಸಾಕಷ್ಟು ಪ್ರೊಡ್ಯೂಸರ್ಗಳಿಗೆ ಇದೊಂದು ಪ್ರೊಡ್ಯೂಸರ್ಗಳು ಈ ಥರ ಮಾಡ್ಬೋದು ಒಳ್ಳೆ ಕೆಲಸ, ಇದು ನಮ್ಮ ಇಂಡಸ್ಟ್ರಿಲಿ ಇದೊಂದು ಒಳ್ಳೆ ಕೆಲಸ ಅಂತ ಅನ್ಸುತ್ತೆ.
ಇದು ಎಲ್ಲ ಇಂಡಸ್ಟ್ರಿಯಲ್ಲೂ ಆಗಬೇಕು. ತಂತ್ರಜ್ಞರನ್ನ, ಬರಹಗಾರರನ್ನ ಬೆಂತಟ್ಟಿ ಪ್ರೋತ್ಸಾಹ ಮಾಡಿದಾಗ ಚಿತ್ರರಂಗ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬಿಳಿ ಕಾಗದದ ಮೇಲೆ ಗೆದ್ದ ಸಿನಿಮಾ ಬಿಳಿ ಪರದೆ ಮೇಲೆ ಗೆಲ್ಲುತ್ತೆ ಅಂತ. ಸೊ ಅದು ಇವತ್ತು ಕಾಟೇರ ಜನರ ಪ್ರೀತಿ ಸಂಪಾದನೆ ಮಾಡಿದೆ, ನಿರ್ಮಾಪಕರಿಗೆ ಹಣ ಸಂಪಾದನೆ ಮಾಡಿಕೊಟ್ಟಿದೆ. ಸೊ ನಮ್ಗಳಿಗೆಲ್ರಿಗೂ ಒಂದು ಗೌರವ ಇದೆಲ್ಲ ಸಂಪಾದನೆ ಮಾಡಿಕೊಟ್ಟಿದೆ. ಈಗ ನೀವೇ ನೋಡ್ತಾ ಇದ್ದೀರಾ, ಒಂದು ಉಡುಗೊರೆ ಸಿಕ್ಕಿದೆ.
ಫೈನಲ್ ಆಗಿ ಈ ಉಡುಗೊರೆ ಸಿಕ್ಕಿದೆ. ಈ ಖುಷಿಲಿ ನೀವೊಂದು ಡೈಲಾಗ್ ಹೊಡೆಯೋದಾದ್ರೆ ಕಾರು, ಕಾಟೇರ, ಮಾಸ್ತಿ ಸರು, ದರ್ಶನ್ ಸರು, ರಾಕ್ಲೈನ್ ಸರ್ ಇಷ್ಟು ಸೇರಿ ಐದು.
Car Kaatera
Car Kaatera Masti sir, Darshan sir, Rockline sir.
ಏನು ಅದರಲ್ಲಿ ಈಗಿನ ಇದಕ್ಕೆ ಹೇಳಬೇಕು ಅಂದರೆ ಕಾಟೇರ ಡೈಲಾಗ್ಸೇ ಯಾವತ್ತು ಅದರಲ್ಲಿ ತುಂಬ ಇದ್ದಾವೆ. ನೀವು ಇನ್ಸ್ಟೆಂಟಾಗಿ ಹಿಂಗೆ ಡೈಲಾಗ್ ಕೇಳಿದ್ರೆ ನಾನು ಹೆಂಗೆ ಹೇಳೋದು? ಹಾಂ, ದರ್ಶನ್ ಸರ್ ಪ್ರೀತಿ, ರಾಕ್ಲೈನ್ ಸರ್ ಪ್ರೋತ್ಸಾಹ, ತರುಣ್ ಸರ್ ಇದು ಎಲ್ಲ ಸಿಕ್ಕಿದ್ರೆ ಸ್ವಿಫ್ಟೇನು ನೆಕ್ಸ್ಟ್ ಲೆವೆಲ್ಲೇ. <laughs> ಬಟ್ ಸಾರಿ, ಡೈಲಾಗ್ ಹೇಳೋಕ್ಕಾಗಲಿಲ್ಲ. Thank you so much ನಿಮ್ಮ ಪ್ರೀತಿಗೆ.
Yes sir, thank you so much and congratulation once again.
Thank you so much.
Yes, ಇದಿಷ್ಟು ಮಾಸ್ತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪುರುಷೋತ್ತಮ್ ಬಾಬು ಜೊತೆ ಶಿಲ್ಪಾ, ಬಿಟಿವಿ ನ್ಯೂಸ್, ಬೆಂಗಳೂರು.